ಮೌನಸಾಕ್ಷಿ ಭಾಗ ಒಂದು. ಶುಭ ಮುಹೂರ್ತ, ಗಟ್ಟಿಮೇಳ ಎಂಬ ಮಂತ್ರಘೋಷಗಳ ನಡುವೆ ಚೇತನ್ ರಮ್ಯಾಳ ಕೊರಳಿಗೆ ಮಾಂಗಲ್ಯಧಾರಣೆ ಮಾಡಿದ. ಆ ಕ್ಷಣ ರಮ್ಯಾಳ ಪೋಷಕರ ಮುಖದಲ್ಲಿ ಒಂದು ರೀತಿಯ ಸಮಾಧಾನವಿತ್ತು. ಮಗಳ ಮದುವೆಯನ್ನು ಸುಸೂತ್ರವಾಗಿ ನೆರವೇರಿಸಿದ ತೃಪ್ತಿ ಅವರಲ್ಲಿ ನಿಟ್ಟುಸಿರಿನಲ್ಲಿತ್ತು. ಮದುವೆ ಮುಗಿಯುತ್ತಿದ್ದಂತೆಯೇ ಬಂದಿದ್ದ ನೆಂಟರಿಷ್ಟರೆಲ್ಲ ಊಟದ ಸಾಲಿನತ್ತ ಹೆಜ್ಜೆ ಹಾಕಿದರು. ಹಸಿವಿಗೆ ಬಡವ ಬಲ್ಲಿದ ಎಂಬ ಭೇದ ಭಾವವಿಲ್ಲ. ಮಧ್ಯಮ ವರ್ಗದ ಈ ಮದುವೆ ಅತಿ ಆಡಂಬರವಿಲ್ಲದೆ ಅಚ್ಚುಕಟ್ಟಾಗಿ ನಡೆದಿದ್ದು ಹೊಸ ದಂಪತಿಗಳ ಮುಖದಲ್ಲಿ ಸಣ್ಣದೊಂದು ನಗು ಮೂಡಿಸಿತ್ತು. ಚೇತನ್ ನೋಡಲು ಅಪ್ಪಟ ಸಿನಿಮಾ ಹೀರೋ ಥರ ಇಲ್ಲದಿದ್ದರೂ ನೋಡಲು ಲಕ್ಷಣವಾಗಿದ್ದ ಯುವಕ. ತಂದೆ ತಾಯಿ ಇಲ್ಲದಿದ್ದರೂ ಬೆಂಗಳೂರಿನಲ್ಲಿ ಸ್ವಂತ ಮನೆ ಹೊಂದಿದ್ದ. ಒಂದು ಖಾಸಗಿ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಅವನು ಶಿಸ್ತಿನ ಜೀವನ ನಡೆಸುವವನು. ಬರುವ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡಿ ಮಿಕ್ಕಿದ್ದನ್ನು ಮನೆ ಖರ್ಚಿಗೆ ಬಳಸುತ್ತಿದ್ದ. ಜೀವನದಲ್ಲಿ ಒಂದು ಭದ್ರತೆ ಹೊಂದಿದ್ದ ಯುವಕ ಚೇತನ್. ಇಷ್ಟೆಲ್ಲ ವಿಚಾರ ತಿಳಿದ ಮೇಲೆ ರಮ್ಯಾ ಈ ಮದುವೆಗೆ ಒಪ್ಪಿದ್ದಳು. ಯಾವುದೇ ಹೆಣ್ಣಾದರೂ ತನ್ನ ಬಾಳ ಸಂಗಾತಿ ಗುಣವಂತನಾಗಿರಬೇಕು, ಗೌರವಯುತವಾದ ಕೆಲಸದಲ್ಲಿರಬೇಕು ಎಂದು ಬಯಸುತ್ತಾಳಲ್ಲವೇ? ರಮ್ಯಾ ಕೂಡ ಅಷ್ಟೇ. ಚೇತನ್ ಕೂಡ ರಮ್ಯಾಳನ್ನು ಕಂಡೊಡನೆಯೇ ಇಷ್ಟಪಟ್ಟಿದ್ದ. ಅವಳು ಸುಸಂಸ್ಕೃತಳು, ಬ್ಯಾಂಕ್ ಉದ್ಯೋಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ಸರಳ ವ್ಯಕ್ತಿತ್ವದವಳು. ಅನಗತ್ಯ ಮೇಕಪ್, ಅತಿಯಾದ ಮಾಡರ್ನ್ ಫ್ಯಾಷನ್ ಹಿಂದೆ ಬಿದ್ದವಳಲ್ಲ ಎಂಬುದು ಅವನಿಗೆ ಖುಷಿ ತಂದಿತ್ತು. ಕೊನೆಗೂ ಎಲ್ಲರ ಸಮ್ಮತಿಯೊಂದಿಗೆ ಇಬ್ಬರ ದಾಂಪತ್ಯ ಜೀವನ ಆರಂಭವಾಗಿತ್ತು. ಹೊಸ ಜೀವನದ ಸಾವಿರಾರು ಕನಸುಗಳನ್ನು ಹೊತ್ತ ರಮ್ಯಾ ಚೇತನ್ ಮನೆಗೆ ಬಲಗಾಲಿಟ್ಟು ಪ್ರವೇಶಿಸಿದ್ದಳು. ಎರಡು ಮಲಗುವ ಕೋಣೆ, ಅಚ್ಚುಕಟ್ಟಾದ ಅಡುಗೆ ಮನೆ, ಒಂದು ಪುಟ್ಟ ದೇವರ ಕೋಣೆ. ಮನೆ ಬಹಳ ಸ್ವಚ್ಛವಾಗಿತ್ತು. ಮನೆಯ ಮುಂದೆ ಚಿಕ್ಕದೊಂದು ಬಾವಿ ಮತ್ತು ಬಟ್ಟೆ ಒಗೆಯಲು ಕಲ್ಲು ಇತ್ತು. ಅಂಗಳದಲ್ಲಿ ಬೆಳೆಸಿದ ಗಿಡಮೂಲಿಕೆಗಳು, ತರಕಾರಿ ಗಿಡಗಳು ಮತ್ತು ಹೂವಿನ ಗಿಡಗಳನ್ನು ಕಂಡು ರಮ್ಯಾಳಿಗೆ ಅಚ್ಚರಿಯಾಗಿತ್ತು. ಅಡುಗೆಗೆ ಬೇಕಾದ ಬಹುತೇಕ ತರಕಾರಿಗಳು ಇಲ್ಲಿಯೇ ಸಿಗುತ್ತವೆ ಎಂದು ಮನದಲ್ಲಿಯೇ ಅಂದುಕೊಂಡಳು. ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮುಗಿಸಿ ಬಂಧುಗಳೆಲ್ಲ ಹೋದ ನಂತರ ಮನೆಯಲ್ಲಿ ಅವರಿಬ್ಬರೇ ಉಳಿದರು. ಚೇತನ್ ತನ್ನ ಫೋನಿನಲ್ಲಿ ಮದುವೆಯ ಖರ್ಚು ವೆಚ್ಚಗಳ ಹಣವನ್ನು ಗೂಗಲ್ ಪೇ ಮಾಡುತ್ತಾ ನಿಂತಿದ್ದ. ಅಷ್ಟರಲ್ಲಿ ರಮ್ಯಾ ಜೋರಾಗಿ ಕೂಗಿದ ಸದ್ದು ಕೇಳಿ ಗಾಬರಿಯಿಂದ ಓಡಿ ಬಂದ. ಬಾವಿ ಕಟ್ಟೆಯ ಮೇಲೆ ಕುಳಿತಿದ್ದ ಬೆಕ್ಕನ್ನು ಮುದ್ದಾಡಲು ಹೋದ ರಮ್ಯಾಳ ಕೈಯನ್ನ ಆ ಬೆಕ್ಕು ಕಚ್ಚಿತ್ತು. ಪಾಪ ಅದು ಅಪರಿಚಿತ ಮುಖವನ್ನು ಕಂಡು ಗಾಬರಿಯಿಂದ ಕಚ್ಚಿ ಅಲ್ಲಿಂದ ಓಡಿ ಹೋಗಿತ್ತು. ರಮ್ಯಾಳ ಗಾಯವನ್ನು ನೋಡಿ ಚೇತನ್ ತಕ್ಷಣ ಅವಳ ಕೈ ತೊಳೆದು ಮುಲಾಮು ಹಚ್ಚಿದ್ದ. ಮದುವೆಯಾದ ಮೊದಲ ದಿನವೇ ಗಂಡನ ಕೈಯಲ್ಲಿ ಈ ರೀತಿಯ ಆರೈಕೆ ಮಾಡಿಸಿಕೊಂಡಿದ್ದು ರಮ್ಯಾಳಿಗೆ ತುಸು ಸಂಕೋಚ ತಂದಿತ್ತು. ಕ್ಷಮಿಸಿ, ಗೊತ್ತಿಲ್ಲದೆ ಮುಟ್ಟಲು ಹೋದೆ ಎಂದು ಅವಳು ತಲೆ ಬಗ್ಗಿಸಿ ಹೇಳಿದಾಗ ಚೇತನ್ನ ಮುಖದಲ್ಲಿ ನಗು ಮೂಡಿತ್ತು. ಸಾಮಾನ್ಯವಾಗಿ ಮದುವೆಯಾದ ಮೇಲೆ ಗಂಡಂದಿರೇ ಕ್ಷಮೆ ಕೇಳಬೇಕಾದ ಪರಿಸ್ಥಿತಿ ಇರುತ್ತದೆ. ಆದರೆ ತನ್ನ ಹೆಂಡತಿ ಇಷ್ಟು ಬೇಗ ಮನಸ್ಸು ಗೆದ್ದಳಲ್ಲ ಎಂದು ಅವನಿಗೆ ಖುಷಿಯಾಗಿತ್ತು.
ಅದು ನನ್ನ ಬೆಕ್ಕು. ಅದರ ಹೆಸರು ಚಿನ್ನಿ. ಅದಕ್ಕೆ ಸ್ವಲ್ಪ ಭಯ ಜಾಸ್ತಿ. ಹಾಗಾಗಿ ಕಚ್ಚಿರಬೇಕು ಎಂದು ನಗುತ್ತಾ ಸಮಾಧಾನ ಮಾಡಿದ. ನನಗೆ ಬೆಕ್ಕು ಅಂದರೆ ತುಂಬಾನೇ ಇಷ್ಟ. ನಮ್ಮ ಮನೆಯಲ್ಲಿ ಸಾಕಲು ಅಪ್ಪ ಬಿಡುತ್ತಿರಲಿಲ್ಲ ಎಂದು ರಮ್ಯಾ ತನ್ನ ಆಸೆಯನ್ನ ಹಂಚಿಕೊಂಡಳು. ಹೌದಾ, ಬೆಕ್ಕಿನ ಜೊತೆಗೆ ಈ ಪತಿಯನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಳ್ಳುತ್ತೀಯ ತಾನೆ ಎಂದು ಚೇತನ್ ರಾಗವಾಗಿ ಕೇಳಿದ. ಅವಳು ನಾಚಿಕೆಯಿಂದ ಸುಮ್ಮನಾದಳು. ಮಾತನಾಡುತ್ತಿರುವಾಗ ರಮ್ಯಾಳ ಕಣ್ಣುಗಳು ಚೇತನ್ನ ಬಲಗೈ ಮೇಲೆ ಸುಟ್ಟಿದ್ದ ಕಲೆಯ ಮೇಲೆ ಬಿತ್ತು. ಇಂತಹದ್ದೇ ಕಲೆಯನ್ನು ಅವಳು ಎಲ್ಲೋ ನೋಡಿದ್ದ ನೆನಪು. ಅದರ ಬಗ್ಗೆ ಕೇಳಬೇಕೆನ್ನುವಷ್ಟರಲ್ಲಿ ಚೇತನ್ ಅವಳ ಹತ್ತಿರ ಬಂದಿದ್ದ. ಅವನ ಬಿಸಿ ಉಸಿರು ಸೋಕಿದಾಗ ಅವಳ ಸಣ್ಣ ನಡುಕ ಅವಳು ಅರಿಯದೆ ಅವನ ಎದೆಗೆ ಒರಗಿದ್ದಳು. ಆದರೆ ಚೇತನ್ ಮಾತ್ರ ಅತಿಯಾಗಿ ಬೆವರುತ್ತಿದ್ದ. ಅವನ ಮನದ ಮೂಲೆಯಲ್ಲಿ ಯಾವುದೋ ಸುಳ್ಳು ಹೇಳುತ್ತಿದ್ದೇನೆಂಬ ಆತಂಕ, ಯಾವುದೋ ಸತ್ಯವನ್ನ ಬಚ್ಚಿಡುತ್ತಿರುವ ಭೀತಿ ಅವನನ್ನ ಕಾಡುತ್ತಿತ್ತು. ಸಂಜೆಯ ತಂಪುಗಾಳಿ ಆ ಮನೆಯ ರಹಸ್ಯವನ್ನು ತನ್ನಲ್ಲೇ ಅಡಗಿಸಿಕೊಂಡಂತೆ ಬೀಸುತ್ತಿತ್ತು. ಅಂದು ರಾತ್ರಿ ಅವರಿಬ್ಬರಿಗೂ ಗಾಢ ನಿದ್ರೆ ಆವರಿಸಿತ್ತು. ಆ ನಿದ್ರೆಯ ಹಿಂದೆ ಯಾವ ರಹಸ್ಯವಿತ್ತೋ ಕಾಲವೇ ತಿಳಿಸಬೇಕು. ಹೊಸ ಜೀವನದ ಮೊದಲ ದಿನದ ಸುಸ್ತಿಗೆ ರಮ್ಯಾ ಕಣ್ಣು ಮುಚ್ಚಿದ್ದೇ ಗೊತ್ತಾಗಲಿಲ್ಲ. ಎಚ್ಚರಗೊಂಡು ಪಕ್ಕದಲ್ಲಿ ನೋಡಿದಾಗ ಚೇತನ್ ಇರಲಿಲ್ಲ. ಗಾಬರಿಯಿಂದ ಇಡೀ ಮನೆಯನ್ನೆಲ್ಲ ಹುಡುಕಿದರು. ಗಂಡನ ಸುಳಿವೇ ಇಲ್ಲ. ಕೂಡಲೇ ಅವನ ಮೊಬೈಲ್ಗೆ ಫೋನ್ ಮಾಡಿದ್ದಳು. ಒಂದೆರಡು ಬಾರಿ ರಿಂಗ್ ಆದ ಮೇಲೆ ಚೇತನ್ ಕಾಲ್ ರಿಸೀವ್ ಮಾಡಿದ. ಎಲ್ಲಿದ್ದೀರಾ ನೀವು? ರಾತ್ರಿ ಹತ್ತೂವರೆ ದಾಟಿದೆ. ಈ ಕತ್ತಲೆಯಲ್ಲಿ ನನಗೆ ಒಂದು ಮಾತು ಹೇಳದೆ ಎಲ್ಲಿಗೆ ಹೋಗಿದ್ದೀರಾ ಎಂದು ಸ್ವಲ್ಪ ಗದರಿಕೊಂಡೇ ಕೇಳಿದಳು. ರಮ್ಯಾಳಿಗೆ ಮೊದಲಿನಿಂದಲೂ ಕತ್ತೆ ಎಂದರೆ ಭಯ. ಅದರಲ್ಲೂ ಒಂಟಿಯಾಗಿ ಇರುವುದು ಅವಳಿಗೆ ಅಭ್ಯಾಸವಿರಲಿಲ್ಲ. ಚೇತನ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ಮೊದಲ ರಾತ್ರಿಯೇ ಅವಳನ್ನ ಒಬ್ಬಳೇ ಬಿಟ್ಟು ಬಂದಿದ್ದು ಸರಿಯಲ್ಲ ಎಂದುಕೊಂಡರೂ ಅವಳನ್ನ ಸಮಾಧಾನಿಸಲು ಒಂದು ಸುಳ್ಳಿನ ಮೊರೆ ಹೋದ. ಕ್ಷಮಿಸು ರಮ್ಯಾ, ನನ್ನ ಆತ್ಮೀಯ ಸ್ನೇಹಿತನಿಗೆ ಆಘಾತವಾಗಿದೆ ಅಂದರು. ಗಾಬರಿಯಲ್ಲಿ ನಿನಗೆ ಹೇಳುವುದನ್ನ ಮರೆತು ಓಡಿ ಬಂದೆ. ಈಗ ವಾಪಸ್ ಬರಲು ಆಗುವುದಿಲ್ಲ. ಬೆಳಗ್ಗೆ ಬೇಗ ಬರುತ್ತೇನೆ. ಫ್ರಿಜ್ನಲ್ಲಿ ನೂಡಲ್ಸ್ ಇದೆ, ಈಗ ಅದನ್ನೇ ಮಾಡಿಕೊಂಡು ತಿನ್ನು. ಗುಡ್ ನೈಟ್ ಎಂದು ಅವಳು ಮರು ಮಾತನಾಡುವ ಮೊದಲೇ ಫೋನ್ ಕಟ್ಟು ಮಾಡಿದ್ದ. ಚೇತನ್ ನಡವಳಿಕೆ ರಮ್ಯಾಳಿಗೆ ಬೇಸರ ಮತ್ತು ಸಿಟ್ಟು ತರಿಸಿತ್ತು. ಮದುವೆಯಾದ ಮೊದಲ ದಿನವೇ ಇಷ್ಟೊಂದು ನಿರ್ಲಕ್ಷ್ಯವೇ? ನನ್ನ ಮಾತಿಗೊಂದು ಬೆಲೆ ಇಲ್ವಾ? ಇವನು ಹೇಳಿದ ಮ್ಯಾಗಿನ ತಿನ್ನುವ ಬದಲು ಹಸಿವಿನಿಂದ ಮಲಗುವುದೇ ಲೇಸು ಎಂದು ಗೊಣಗಿಕೊಂಡು ಆದರೂ ಮನಸ್ಸನ್ನು ಸಮಾಧಾನಪಡಿಸಿಕೊಂಡು ಆಸ್ಪತ್ರೆಯಲ್ಲಿರುವ ಅವನ ಗೆಳೆಯನಿಗೆ ಒಳ್ಳೆಯದಾಗಲಿ ಎಂದು ದೇವರಿಗೆ ನಮಸ್ಕರಿಸಿ ಮನೆಯ ಕಿಟಕಿ ಬಾಗಿಲುಗಳನ್ನೆಲ್ಲ ಭದ್ರಪಡಿಸಿ ಕೋಣೆಯೊಳಗೆ ಹೋಗಿ ಮಲಗಿದಳು. ಬೆಳಗ್ಗೆ ಬಾಗಿಲು ಬಡಿಯುವ ಸದ್ದಿಗೆ ರಮ್ಯಾಳಿಗೆ ಎಚ್ಚರವಾಗಿತ್ತು. ಹೊರಗೆ ಚೇತನ್ ಕರೆದ ಸದ್ದು ಕೇಳಿ ಬಾಗಿಲು ತೆರೆದಳು.
ಅವನ ಕೈಯಲ್ಲಿ ತಿಂಡಿ ಪೊಟ್ಟಣಗಳಿದ್ದವು. ಆದರೆ ಅವನ ಮುಖ ಮಾತ್ರ ತುಂಬಾನೇ ಸುಸ್ತಾದಂತೆ ಕಾಣುತ್ತಿತ್ತು. ಅವನು ಸ್ನಾನಕ್ಕೆ ಹೋದಾಗ ರಮ್ಯಾ ಟೀ ಸಿದ್ಧಪಡಿಸಿದ್ದಳು. ಸ್ನಾನ ಮುಗಿಸಿ ಬಂದ ಚೇತನ್ ಮೌನವಾಗಿ ತಿಂಡಿ ತಿನ್ನಲು ಕುಳಿತ. ನಿಮ್ಮ ಗೆಳೆಯ ಈಗ ಹೇಗಿದ್ದಾರೆ? ನಾನು ಬರಲೇ ಅವರನ್ನು ನೋಡಲು ಎಂದು ರಮ್ಯಾ ಮೆಲ್ಲನೆ ಕೇಳಿದಳು. ಬೇಡ ಬೇಡ, ಅವನೀಗ ಆರಾಮಾಗಿದ್ದಾನೆ, ನೀನು ಬರುವ ಅಗತ್ಯವಿಲ್ಲ ಎಂದು ಗಾಬರಿಯಿಂದಲೇ ಉತ್ತರಿಸಿದ ಚೇತನ್. ಅವನ ಮುಖದಲ್ಲಿ ಆತಂಕ ರಮ್ಯಾಳಿಗೆ ಏನೋ ಸಂಶಯ ತರಿಸಿತ್ತು. ತಿಂಡಿ ನಂತರ ಚೇತನ್ ತನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸದಲ್ಲಿ ಮುಳುಗಿದ. ಒಂದು ಹನಿಯೂ ಮಾತಿಲ್ಲ. ರಮ್ಯಾ ಬೋರ್ ಆಗಬಾರದೆಂದು ತನ್ನ ಬಟ್ಟೆಗಳನ್ನು ಕಪಾಟಿನಲ್ಲಿ ಜೋಡಿಸಿಟ್ಟು ಮಧ್ಯಾಹ್ನಕ್ಕೆ ಸಿಂಪಲ್ ಆಗಿ ಬೇಳೆ ಸಾರು ಮತ್ತು ಪಲ್ಯ ಮಾಡಿದ್ದಳು. ಊಟ ಮಾಡಿ ಚೇತನ್ ಅಡುಗೆ ತುಂಬ ರುಚಿಯಾಗಿದೆ ಎಂದು ಹೊಗಳಿದಾಗ ಅವಳ ಮುನಿಸೆಲ್ಲ ಕರಗಿ ನೀರಾಗಿತ್ತು. ನೋಡು ರಮ್ಯಾ, ಇಲ್ಲಿರುವವರೆಗೆ ಒಬ್ಬನೇ ಇದ್ದು ಈಗ ಇದ್ದಕ್ಕಿದ್ದಂತೆ ಸಂಸಾರ ಆದಾಗ ಹೊಂದಿಕೊಳ್ಳಲು ಸ್ವಲ್ಪ ಸಮಯ ಬೇಕು. ನಿನಗೆ ಇಲ್ಲಿ ಬೇಸರವಾಗುತ್ತಿದೆ ಎಂದು ಗೊತ್ತು. ಕೆಲವು ದಿನಗಳಲ್ಲಿ ಎಲ್ಲವೂ ಸರಿಯಾಗುತ್ತದೆ ಎಂದು ಚೇತನ್ ಹೇಳಿದ ಮಾತು ರಮ್ಯಾಳಿಗೆ ಸಮಾಧಾನ ನೀಡಿತ್ತು. ಪರವಾಗಿಲ್ಲ, ನಾನು ಸ್ವಲ್ಪ ಬಾಯಿ ಬಡಿಕೆ ಅಷ್ಟೇ, ನಿಧಾನವಾಗಿ ಇಲ್ಲಿಗೆ ಅಡ್ಜಸ್ಟ್ ಆಗುತ್ತೇನೆ ಎಂದು ಅವಳು ನಕ್ಕಳು. ಆದರೆ ಸಂಜೆ ಹೊತ್ತಿಗೆ ಚೇತನ್ ಮತ್ತೆ ಯಾವುದೋ ನೆಪ ಹೇಳಿ ಹೊರಗೆ ಹೋದ. ರಮ್ಯಾಳಿಗೆ ಮನೆಯಲ್ಲಿ ಒಬ್ಬಳೇ ಇರಲು ತುಂಬ ಕಷ್ಟವೆನಿಸಿತ್ತು. ತಾಯಿಯ ನೆನಪಾಗಿ ಅವಳಿಗೆ ಫೋನ್ ಮಾಡಿ ಮಾತನಾಡಿದಳು. ಮನೆಯ ಕೆಲಸಗಳನ್ನು ಮುಗಿಸಿ ಅಂಗಳದಲ್ಲಿ ಗಿಡಗಳಿಗೆ ನೀರು ಹಾಕಿ ಬರುವಷ್ಟರಲ್ಲಿ ಕತ್ತಲಾಗಿತ್ತು. ಆ ಸುತ್ತಮುತ್ತ ನಿರ್ಜನ ಪ್ರದೇಶದಂತಿತ್ತ. ಪಕ್ಕದ ಮನೆಗಳಿಂದ ಕೇವಲ ಟಿವಿ ಶಬ್ದ ಕೇಳುತ್ತಿತ್ತೇ ಹೊರತು ಮನುಷ್ಯರ ಸುಳಿವಿಲ್ಲ. ಬೇಸರದಿಂದ ಒಳಬಂದು ಮಲಗುವ ಕೋಣೆಯಲ್ಲಿ ಕುಳಿತಾಗ ಅವಳ ಕಣ್ಣಿಗೆ ಮಂಚದ ಪಕ್ಕದಲ್ಲಿರುವ ಒಂದು ಹಳೆಯ ಕಬ್ಬಿಣದ ಪೆಟ್ಟಿಗೆ ಬಿತ್ತು. ಕುತೂಹಲ ತಡೆಯಲಾಗದೆ ಅವಳು ಅದರ ಬೀಗದ ಕೈಯನ್ನ ಹುಡುಕಿದಳು. ಚೇತನ್ ತನ್ನ ಹಳೆಯ ಅಭ್ಯಾಸದಂತೆ ದೇವರ ಫೋಟೋದ ಮೊಳೆಗೆ ಹಾಕಿದ್ದ ಬೀಗದ ಕೈ ಅವಳಿಗೆ ಸಿಕ್ಕಿತ್ತು. ರಮ್ಯಾ ಆ ಫೋ ಪೆಟ್ಟಿಗೆಯನ್ನ ತೆರೆದಳು. ಆದರೆ ಅದರಲ್ಲಿ ಕಂಡ ದೃಶ್ಯ ಅವಳನ್ನ ಬೆಚ್ಚಿ ಬೀಳಿಸಿತ್ತು. ಚೇತನ್ ಹೇಳಿದ ಸುಳ್ಳುಗಳೆಲ್ಲವೂ ಅಲ್ಲಿ ಬಯಲಾಗಿದ್ದವು. ಅಷ್ಟಕ್ಕೂ ಆ ಪೆಟ್ಟಿಗೆಯಲ್ಲಿ ಅವಳು ಕಂಡದ್ದಾದರೂ ಏನು? ಆ ಕಬ್ಬಿಣ ಪೆಟ್ಟಿಗೆಯನ್ನ ಮೊದಲಿದ್ದ ಹಾಗೆ ಮುಚ್ಚಿಟ್ಟ ರಮ್ಯಾ ಚೇತನ್ ಬರುವಿಕೆಗಾಗಿ ಕಾದು ಕುಳಿತಳು. ಅವನು ಬಂದ ತಕ್ಷಣ ಕೊರಳಪಟ್ಟಿ ಹಿಡಿದು ಅಬ್ಬರಿಸಲೇ ಅಥವಾ ಸಮಾಧಾನದಿಂದ ಸತ್ಯ ಕೇಳಲೇ ಎಂದು ಅವಳ ಮನಸ್ಸು ತೊಳಲಾಡುತ್ತಿತ್ತು. ನೂರಾರು ಪ್ರಶ್ನೆಗಳು ಕಾಡತೊಡಗಿದ್ದಾಗ ತಡೆಯಲಾರದೆ ಚೇತನ್ಗೆ ಕರೆ ಮಾಡಿದ್ದಳು. ಅವನು ಫೋನ್ ಎತ್ತದಿದ್ದಾಗ ತುಂಬಾ ಮುಖ್ಯವಾದ ವಿಷಯ ಮಾತನಾಡಬೇಕಿದೆ, ಕೂಡಲೇ ಮನೆಗೆ ಬನ್ನಿ ಎಂದು ಸಂದೇಶ ಕಳುಹಿಸಿದ್ದಳು. ಆ ಮುಖ್ಯ ವಿಷಯ ಎಂಬ ಪದವನ್ನು ನೋಡುತ್ತಿದ್ದಂತೆಯೇ ಚೇತನ್ಗೆ ಎದೆಯಲ್ಲಿ ನಡುಕ ಶುರುವಾಗಿತ್ತು. ತಕ್ಷಣ ಅವನಿಗೆ ನೆನಪಾಗಿದ್ದೇ ಆ ಪೆಟ್ಟಿಗೆಯ ರಹಸ್ಯ. ಗಾಬರಿಯಿಂದಲೇ ಅವನು ಮನೆಯತ್ತ ಬೈಕ್ ನುಗ್ಗಿಸಿದ.
ದಾರಿ ಕಾಯುತ್ತಿದ್ದ ರಮ್ಯಾಳಿಗೆ ಬೈಕಿನ ಶಬ್ದ ಕೇಳುತ್ತಿದ್ದಂತೆಯೇ ಮೈ ನಡುಗತೊಡಗಿತ್ತು. ನಿನ್ನೆಯವರೆಗೂ ಅವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಟುಕೊಂಡಿದ್ದವಳಿಗೆ ಇಂದು ಅವನ ಮೇಲೆ ಅಸಹ್ಯ ಹುಟ್ಟುತ್ತಿತ್ತು. ಅದಕ್ಕೆ ಕಾರಣ ಅವನು ಮುಚ್ಚಿಟ್ಟಿದ್ದ ಆ ಘೋರ ಸತ್ಯ. ಮನೆಗೆ ಬಂದವನೇ ಚೇತನ್ ನೇರವಾಗಿ ಕೋಣೆಯೊಳಗೆ ಓಡಿದ. ಅಲ್ಲಿ ಎಲ್ಲವೂ ಮೊದಲಿನಂತೆ ಇರುವುದನ್ನು ಕಂಡು ದೀರ್ಘವಾದ ನಿಟ್ಟುಸಿರು ಬಿಟ್ಟು, ಏನಾಯಿತು ರಮ್ಯಾ, ಅಷ್ಟು ಅರ್ಜೆಂಟಾಗಿ ಬರಲು ಹೇಳಿದ್ದು ಯಾಕೆ ಎಂದು ಏನೂ ತಿಳಿಯದವನಂತೆ ಕೇಳಿದ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ರಮ್ಯಾ, ನಿಜ ಹೇಳಿ, ಇದು ನಿಮಗೆ ಎಷ್ಟನೇ ಮದುವೆ ಎಂದು ನೇರವಾಗಿಯೇ ಪ್ರಶ್ನಿಸಿದಳು. ಚೇತನ್ ಒಮ್ಮೆಲೆ ದಬಾಯಿಸಿದ, ಎಂತಹ ಮಾತು ಇದು? ಇದೇ ನನ್ನ ಮೊದಲನೇ ಮದುವೆ. ಯಾಕೆ ಹೀಗೆ ಅರ್ಥವಿಲ್ಲದ ಪ್ರಶ್ನೆ ನನ್ನ ತಲೆಕೆಡಿಸುತ್ತಿದ್ದೀಯಾ ಎಂದು ಗದರಿದ. ಹಾಗಾದರೆ ಆ ಪೆಟ್ಟಿಗೆಯಲ್ಲಿದ್ದ ಈ ಕಾಗದ ಪತ್ರಗಳೇನು? ಇದರಲ್ಲಿರುವುದೆಲ್ಲ ಸುಳ್ಳೇ ಎಂದು ಅವಳು ಸಾಕ್ಷ್ಯಗಳನ್ನು ಅವನ ಮುಂದಿಟ್ಟಳು. ಆ ದಾಖಲೆಗಳನ್ನು ನೋಡಿದ ಚೇತನ್ ಮುಖದಲ್ಲಿ ರಕ್ತವೇ ಇಲ್ಲದಂತಾಗಿತ್ತು. ಅಯ್ಯೋ, ಇವಳಿಗೆ ವಿಷಯ ತಿಳಿದು ಬಿಟ್ಟಿತೇ? ನನ್ನ ಸುಂದರ ಸಂಸಾರದ ಕನಸು ಇಲ್ಲಿಗೆ ಮುಗಿಯಿತೇ ಎಂದು ಆತಂಕಗೊಂಡ. ಮುಂದೆ ಜೈಲಿನ ಕಂಬಿಗಳ ನಡುವೆ ಅನುಭವಿಸಬೇಕಾದ ಶಿಕ್ಷೆಯ ಕಲ್ಪನೆ ಅವನ ಕಣ್ಣೆದುರು ಬಂದು ಮರೆಯಾಗಿತ್ತು. ತಾನು ಸಿಕ್ಕಿಬಿದ್ದೆ ಎಂಬುದು ಅವನಿಗೆ ಖಚಿತವಾಗಿತ್ತು. ಈಗ ಏನಾದರೂ ಮಾಡಲೇಬೇಕು, ಇಲ್ಲದಿದ್ದರೆ ಅಪಾಯ ತಪ್ಪಿದ್ದಲ್ಲ ಎಂದು ಅವನ ಕೆಟ್ಟ ಮನಸ್ಸು ಯೋಚಿಸತೊಡಗಿತ್ತು. ಅಷ್ಟರಲ್ಲಿ ಅವನ ದೃಷ್ಟಿ ಡೈನಿಂಗ್ ಟೇಬಲ್ ಮೇಲೆ ಹಣ್ಣುಗಳ ನಡುವೆ ಇಟ್ಟಿದ್ದ ಹರಿತವಾದ ಚಾಕುವಿನ ಮೇಲೆ ಬಿತ್ತು. ಚೇತನ್ ನಿಧಾನವಾಗಿ ಅತ್ತ ಹೆಜ್ಜೆ ಹಾಕತೊಡಗಿದ್ದ. ಛೇ, ನಾನೇನು ಮಾಡಲು ಹೊರಟಿದ್ದೇನೆ? ಇದು ಸರಿಯಲ್ಲ. ಇಂತಹ ಕೆಟ್ಟ ಆಲೋಚನೆಗಳು ನನಗೆ ಬರಬಾರದು ಎಂದು ತನ್ನ ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳಲು ಪ್ರಯತ್ನಿಸಿ ಕೊನೆಗೆ ಸಫಲನಾದ ಚೇತನ್ ತನ್ನಲ್ಲಿದ್ದ ಕ್ರೌರ್ಯವನ್ನು ಅದುಮಿಟ್ಟುಕೊಂಡು ನಿಧಾನವಾಗಿ ರಮ್ಯಾಳ ಬಳಿ ಬಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, ಹೌದು ರಮ್ಯಾ, ನೀನು ನೋಡಿದ್ದೆಲ್ಲವೂ ಸತ್ಯ. ನಾನೊಬ್ಬ ಗೂಢಚಾರಿ. ನಿಮ್ಮ ದೇಶದ ಬಗ್ಗೆ ಗುಪ್ತವಾಗಿ ಮಾಹಿತಿ ಕಲೆ ಹಾಕಲು ನಮ್ಮ ಕಡೆಯಿಂದ ಅನೇಕರು ಬಂದು ಹೋಗುತ್ತಿರುತ್ತಾರೆ. ಅವರಲ್ಲಿ ನಾನು ಒಬ್ಬ. ಮತ್ತೇನಾದರೂ ಮಾಹಿತಿ ಬೇಕೇ ಎಂಬಂತೆ ಅವಳನ್ನು ದಿಟ್ಟಿಸಿ ನೋಡತೊಡಗಿದ್ದ Chetan. Mister Chetan alias K D, ನೀನು ಇಲ್ಲಿಗೆ ಬಂದಿರುವ ಉದ್ದೇಶ ಬಹಳ ಕೆಟ್ಟದ್ದು ಅಂತ ಈಗ ಚೆನ್ನಾಗಿ ಅರ್ಥವಾಗುತ್ತಿದೆ. ಆದರೆ ನನಗೆ ಅರ್ಥವಾಗದ ವಿಷಯವೇನೆಂದರೆ ನಿನಗೆ ಮದುವೆಯಾಗುವ ಯೋಚನೆ ಏಕಾಯಿತು? ಮದುವೆಯಾಗುವುದಿದ್ದರೆ ನಿನ್ನ ಕೆಲಸಕ್ಕೆ ಅಡ್ಡಿ ಆಗುತ್ತದೆ ಎಂದು ಗೊತ್ತಿದ್ದರೂ ಮದುವೆಯಾಗಿದ್ದು ಯಾಕೆ? ನನ್ನ ಮೇಲೆ ನಿಜವಾಗಿಯೂ ಪ್ರೀತಿ ಇತ್ತೋ ಅಥವಾ ಇದರ ಹಿಂದೆ ಏನಾದರೂ ಸಂಚಿದೆಯೇ? ಅವಳಲ್ಲಿ ಈಗ ಪ್ರಶ್ನೆಗಳ ಮಹಾಪೂರವೇ ಹರಿಯುತ್ತಿತ್ತು. ಎಲ್ಲದಕ್ಕೂ ತಕ್ಷಣವೇ ಉತ್ತರ ಸಿಗಬೇಕಿತ್ತು. ಪ್ರೀತಿ ಗೀತಿ ಅದಕ್ಕೆಲ್ಲ ನನ್ನ ಬಳಿ ಸಮಯವಿಲ್ಲ. ನಿಜ ಹೇಳಬೇಕೆಂದರೆ ಮದುವೆಯಾಗುವ ಅಗತ್ಯ ನನಗಿರಲಿಲ್ಲ. ಆದರೆ ನನ್ನ ಕೆಲಸದ ಮೇಲೆ ಕೆಲವರಿಗೆ ಸಂಶಯ ಬಂದಿತ್ತು. ಅದರಿಂದ ತಪ್ಪಿಸಿಕೊಳ್ಳಲು ಮತ್ತು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಬದುಕಲು ಈ ಮದುವೆಯ ನಾಟಕ ಆಡಬೇಕಾಯಿತು ಅಷ್ಟೇ. ಅಂದಹಾಗೆ ನನ್ನ ಕೆಲಸ ಮುಗಿಯಲು ಇನ್ನು ಕೇವಲ ಒಂದು ತಿಂಗಳು ಬಾಕಿ ಇದೆ. ಅಲ್ಲಿಯವರೆಗೆ ನೀನು ಮೌನವಾಗಿದ್ದು ನನ್ನ ಬಗ್ಗೆ ಯಾರಿಗೂ ಹೇಳದಿದ್ದರೆ ನಿನಗೆ ಒಳ್ಳೆಯದು.
ಒಂದು ತಿಂಗಳ ನಂತರ ನೀನ್ಯಾರೋ ನಾನ್ಯಾರೋ, ಈ ತಾಳಿ ಕಳಚಿಬಿಟ್ಟು ಬೇರೆ ಮದುವೆಯಾಗು, ಹೊಸ ಜೀವನ ರೂಪಿಸಿಕೊ. ನಿನ್ನ ಗೌರವಕ್ಕೆ ನನ್ನಿಂದ ಯಾವುದೇ ತೊಂದರೆಯಾಗುವುದಿಲ್ಲ ಎಂದು ನಿರ್ಲಕ್ಷ್ಯದಿಂದ ನುಡಿದ ಚೇತನ್, ನೀನು ಹೇಳುತ್ತಿರುವುದು ಸತ್ಯ ಅಂತ ನಾನ್ಯಾಕೋ ನಂಬಬೇಕು? ಅಷ್ಟಕ್ಕೂ ನೀನೊಬ್ಬ ದೇಶದ್ರೋಹಿ, ಅಪರಾಧ ಸ್ಥಾನದಲ್ಲಿ ಇರಬೇಕಾದವನು. ಸಂಸ್ಕೃತಿಯೇ ಗೊತ್ತಿಲ್ಲದ ದೇಶದಲ್ಲಿ ಹುಟ್ಟಿ ಬೆಳೆದ ನಿನಗೆ ಮದುವೆಯ ಬಗ್ಗೆ ಏನು ಗೊತ್ತು? ಇದು ಆಟವಲ್ಲ, ಇಷ್ಟ ಬಂದ ಆಗ ಮದುವೆಯಾಗಿ ಬೇಡವಾದಾಗ ಬಿಡೋದಕ್ಕೆ. ತಾಳಿಯ ಮಹತ್ವ ನಿನಗೆ ಅರ್ಥವಾಗುವುದಿಲ್ಲ. ಇನ್ನು ಸ್ವಲ್ಪ ಹೊತ್ತು ತಡಿ, ನಿನ್ನ ವಿಷಯವನ್ನೆಲ್ಲ ಈಗಾಗಲೇ ಪೊಲೀಸರಿಗೆ ತಿಳಿಸಿದ್ದೇನೆ, ಅವರು ಈಗ ಬರುತ್ತಾರೆ ಎಂದು ರಮ್ಯಾ ಆಕ್ರೋಶದಿಂದ ಹೇಳಿದಾಗ ಚೇತನ್ ತಲ್ಲಣಿಸಿಬಿಟ್ಟ. ಛೇ, ಎಂತಹ ಕೆಲಸ ಮಾಡಿದೆ! ನಾನು ಈ ದೇಶಕ್ಕೆ ಯಾವುದೋ ದೊಡ್ಡ ಅಪಾಯ ಮಾಡುತ್ತಿರಲಿಲ್ಲ. ನೀನು ನನ್ನ ಬಗ್ಗೆ ತಪ್ಪು ತಿಳಿದುಕೊಂಡು ನನ್ನೆಲ್ಲ ಪ್ಲಾನ್ ಹಾಳು ಮಾಡಿದೆ ಎಂದು ಅವಳನ್ನು ಬೈದುಕೊಳ್ಳುತ್ತಾ ಲಘುಬಗೆಯಿಂದ ತನ್ನ ಬ್ಯಾಗ್ ಪ್ಯಾಕ್ ಮಾಡತೊಡಗಿದ್ದ. ಅವನು ತಪ್ಪಿಸಿಕೊಂಡು ಹೋಗದಂತೆ ರಮ್ಯಾ ಬಾಗಿಲ ಚಿಲಕ ಹಾಕಿ ಕೈಯಲ್ಲಿ ಹಣ್ಣು ಕತ್ತರಿಸುವ ಚಾಕು ಹಿಡಿದು ಗಟ್ಟಿಯಾಗಿ ನಿಂತಳು. ಎಷ್ಟೋ ಕಠಿಣ ತರಬೇತಿ ಮುಗಿಸಿ ಬಂದಿದ್ದ ಚೇತನ್ಗೆ ಅವಳ ಮುಗ್ಧತೆಯನ್ನು ಕಂಡು ನಗು ಬಂತು. ಇವಳ ಕೈಯಲ್ಲಿರುವ ಸಣ್ಣ ಚಾಕುವಿನಿಂದ ನನಗೇನು ಮಾಡಲು ಸಾಧ್ಯ ಎಂದು ಮನಸ್ಸಿನಲ್ಲಿಯೇ ನಕ್ಕ. ನಗಬೇಡ, ಸುಮ್ಮನೆ ಇಲ್ಲೇ ಇರು, ಇಲ್ಲದಿದ್ದರೆ ನೋಡು ನಾನೇನು ಮಾಡುತ್ತೇನೆ ಅಂತ ಎಂದು ರಮ್ಯಾ ಚಾಕುವಿನ ಹಿಡಿತವನ್ನು ಬಿಗಿಗೊಳಿಸಿದಳು. ಒಳಗೆ ಹೆದರಿಕೆಯ ಜ್ವಾಲಾಮುಖಿಯೇ ಇದ್ದರೂ ಹೊರಗೆ ಧೈರ್ಯವಂತೆ ಎಂಬಂತೆ ತೋರಿಸಿಕೊಂಡಳು. ಪೊಲೀಸರು ಬರುವ ಮೊದಲು ಇಲ್ಲಿಂದ ತಪ್ಪಿಸಿಕೊಳ್ಳಬೇಕೆಂಬ ಆತಂಕದಿಂದ ಚೇತನ್ ತನ್ನ ಬ್ಯಾಗ್ನಿಂದ ಅಮಾಲಿನ ಸ್ಪ್ರೇ ತೆಗೆದು ರಮ್ಯಾಳ ಮೇಲೆ ಸಿಂಪಡಿಸಿದ. ನಂತರ ಅಡುಗೆ ಮನೆಗೆ ಹೋಗಿ ಗ್ಯಾಸ್ ಸಿಲಿಂಡರ್ ಪೈಪ್ ಕಿತ್ತು ಗ್ಯಾಸ್ ಲೀಕ್ ಆಗುವಂತೆ ಮಾಡಿ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಹೊರಬಂದ. ನನ್ನ ಕೆಲಸಕ್ಕೆ ತೊಂದರೆ ಕೊಟ್ಟಿದ್ದಕ್ಕೆ ನಿನಗೆ ಸರಿಯಾದ ಪಾಠ ಕಲಿಸುತ್ತೇನೆ ಎನ್ನುತ್ತಾ ಪ್ರಜ್ಞೆ ತಪ್ಪಿದ ರಮ್ಯಾಳನ್ನ ಎತ್ತಿಕೊಂಡು ಹೊರಗಡೆ ನಡೆದ. ಮನೆಯ ಬಾಗಿಲು ಮುಚ್ಚಿ ಕಿಟಕಿಯಿಂದ ಬೆಂಕಿ ಒಳಗೆ ಎಸೆದು ಪಕ್ಕದ ಮನೆಗೆ ಓಡಿ ಬಂದ. ಮನೆಗೆ ಬೆಂಕಿ ಬಿದ್ದಿದೆ, ಕಾಪಾಡಿ, ನನ್ನ ಹೆಂಡತಿ ಗಾಬರಿಯಿಂದ ಪ್ರಜ್ಞೆ ತಪ್ಪಿದ್ದಾಳೆ, ದಯವಿಟ್ಟು ನಿಮ್ಮ ಕಾರು ಕೊಟ್ಟರೆ ಆಸ್ಪತ್ರೆಗೆ ಕರೆದೊಯ್ಯುತ್ತೇನೆ ಎಂದು ನಟಿಸಿದ. ಅವನ ಅಭಿನಯದ ನಂಬಿದ ಪಕ್ಕದ ಮನೆಯವರು ಕಾರಿನ ಕೀ ಕೊಟ್ಟು ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡಲು ಹೋದರು. ಕೂಡಲೇ ಕಾರಿನಲ್ಲಿ ಅಲ್ಲಿಂದ ಹೊರಟವನು ಒಂದು ಗುಪ್ತ ಜಾಗಕ್ಕೆ ಬಂದು ಅಲ್ಲಿ ಅಡಗಿಸಿಟ್ಟಿದ್ದ ತನ್ನ ಅಸಲಿ ಕಾರನ್ನು ತೆಗೆದು ರಮ್ಯಾಳನ್ನ ಅದರೊಳಗೆ ಕೂರಿಸಿ ರಮ್ಯಾಳ ಬ್ಯಾಗ್ ಪರಿಶೀಲಿಸಿದ. ಅವಳ ಆಧಾರ್ ಕಾರ್ಡ್ ಸೇರಿದಂತೆ ಎಲ್ಲ ಮಾಹಿತಿ ಸಿಕ್ಕಿತ್ತು. ಕೂಡಲೇ ಅದರ ಫೋಟೋಗಳನ್ನು ತನ್ನ ದೇಶದ ಜನರಿಗೆ ಕಳುಹಿಸಿದ. ಇನ್ನರ್ಧ ಗಂಟೆಯಲ್ಲಿ ಪಾಸ್ಪೋರ್ಟ್ ವೀಸಾ ರೆಡಿಯಾಗುತ್ತದೆ ಎಂಬ ಸಂದೇಶ ಬಂದಾಗ ಚೇತನ್ ನಿರಾಳನಾದ. ಚೆಕ್ ಪೋಸ್ಟ್ಗಳನ್ನು ದಾಟುವಾಗ ಇಲ್ಲಿನ ವ್ಯವಸ್ಥೆ ಕಂಡು ಚೇತನ್ಗೆ ಬೇಸರವಾಗಿತ್ತು. ಇಲ್ಲಿ ಹಣವಿದ್ದರೆ ಏನು ಬೇಕಾದರೂ ಮಾಡಬಹುದು, ಭ್ರಷ್ಟ ಅಧಿಕಾರಿಗಳಿದ್ದಾಗ ನಮ್ಮಂಥವರು ಸುಲಭವಾಗಿ ತಪ್ಪಿಸಿಕೊಳ್ಳಲು ಸಾಧ್ಯ ಎಂದುಕೊಂಡು ಇದೆಲ್ಲದಕ್ಕೂ ಅಂತ್ಯ ಹಾಡಬೇಕು ಅಂದುಕೊಂಡಷ್ಟರಲ್ಲಿ ರಮ್ಯಾ ಬಂದು ಅಡ್ಡಿಪಡಿಸಿದ್ದಕ್ಕೆ ಅವಳಿಗೆ ಸರಿಯಾದ ಶಿಕ್ಷೆ ನೀಡಲೇಬೇಕು ಎಂದು ನಿರ್ಧರಿಸಿದ್ದ. ತನ್ನ ಮಾತೃಭೂಮಿಯಿಂದ ದೂರವಾಗುವ ನೋವು ಎಷ್ಟು ಅಂತ ಇವಳಿಗೂ ಗೊತ್ತಾಗಲಿ ಎಂದುಕೊಂಡ. ವಿಮಾನ ನಿಲ್ದಾಣಕ್ಕೆ ಬಂದಾಗ ರಮ್ಯಾಳಿಗೆ ಎಚ್ಚರವಾಯಿತು.
ಏನೂ ಮಾತನಾಡದೆ ಚೆಕಿಂಗ್ ಮುಗಿಸಿ ಒಳಗಡೆ ನಡೆದರೆ ನಿನಗೆ ಒಳ್ಳೆಯದು, ಇಲ್ಲದಿದ್ದರೆ ನಿನ್ನ ಹೆತ್ತವರು ಮತ್ತು ನಿಮ್ಮ ಇಡೀ ಊರನ್ನೇ ಬಾಂಬ್ ಸ್ಫೋಟಿಸಿ ಸಾಯಿಸಿ ಬಿಡುತ್ತೇನೆ ಎಂದು ಚೇತನ್ ಬೆದರಿಸಿದಾಗ ರಮ್ಯಾಳ ಮುಖ ಬಿಳಿಚಿಕೊಂಡಿತ್ತು. ಅವಳ ಸಮ್ಮತಿಯೊಂದಿಗೆ ಚೆಕಿಂಗ್ ಮುಗಿಸಿ ಹತ್ತೇ ನಿಮಿಷದಲ್ಲಿ ವಿಮಾನ ಏರಿದರು. ಯಾವುದೋ ದೇಶದ ಮೇಲೆ ಗೌರವ ಇಟ್ಟು ಸತ್ಯ ಹುಡುಕಲು ಹೋದ ರಮ್ಯಾ ಇಂದು ತನ್ನದೇ ದೇಶವನ್ನು ಬಿಟ್ಟು ಹೋಗುವಂತಾಗಿತ್ತು. ನನ್ನ ಕೆಲಸ ಪೂರ್ಣಗೊಳಿಸಿದ್ದ, ಅರ್ಧಕ್ಕೆ ಬಂದಿದ್ದಕ್ಕೆ ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸಿ ಈ ಮಂಜಿನ ಕಣಿವೆಯನ್ನು ಕಾವಲು ಕಾಯುವ ಕೆಲಸ ಕೊಟ್ಟಿದ್ದಾರೆ. ನೀನು ಇನ್ನೂ ನನ್ನ ಜೊತೆ ಇಲ್ಲೇ ಇರಬೇಕು. ನೀನು ಮಾಡಿದ ಒಂದು ತಪ್ಪಿಗೆ ಈ ಶಿಕ್ಷೆ ನಿನಗೆ ಸರಿಯಾಗಿದೆ ಎಂದು ಚೇತನ್ ರಮ್ಯಾಳ ಕಣ್ಣಿಗೆ ಕಟ್ಟಿದ್ದ ಪಟ್ಟಿಯನ್ನು ಬಿಚ್ಚುತ್ತಾ ಹೇಳಿದ. ಮಂಜಿನಿಂದ ಮಸುಕಾಗಿದ್ದ ಕಣ್ಣುಗಳನ್ನು ರಮ್ಯಾ ನಿಧಾನವಾಗಿ ತೆರೆದು ನೋಡಲು ಪ್ರಯತ್ನಿಸಿದಳು. ಅವಳ ಕಣ್ಣೆದುರು ಎತ್ತಲ ನೋಡಿದರೂ ಮಂಜಿನಿಂದ ಆವೃತವಾದ ಬೆಟ್ಟದ ಕಣಿವೆಗಳ ರಾಶಿ. ಮೈಯನ್ನ ಕೊರೆಯುವ ಚಳಿಯಿಂದ ಬಚಾವಾಗಲು ತನ್ನ ಮೇಲಿದ್ದ ಉಣ್ಣೆಯ ಸ್ವೆಟರ್ ಅನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಪಿಕೊಂಡು ಹೆಜ್ಜೆ ಮುಂದಿಟ್ಟಳು. ಅವಳು ಇಟ್ಟ ಹೆಜ್ಜೆಗೆ ಅಲ್ಲಿ ಮಣ್ಣು ಜಾರಿದಂತಾಗಿ ಕಣಿವೆಯ ಆಳದ ಉದರಕ್ಕೆ ಉರುಳಿ ಬಿತ್ತು. ಭಯದಿಂದ ತಟ್ಟನೆ ಹಿಂದಕ್ಕೆ ಸರಿದಳು. ಚೇತನ್ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಂಡಳು. ಚೇತನ್ ಅವಳ ಕೈಯನ್ನ ಭದ್ರವಾಗಿ ಹಿಡಿದು ಕಣಿವೆಯ ವಿರುದ್ಧ ದಿಕ್ಕಿನಲ್ಲಿ ನಡೆಯಲು ಶುರು ಮಾಡಿದ್ದ. ರಮ್ಯಾಳಿಗೆ ಇದು ಕನಸೋ ಅಥವಾ ನನಸೋ ಎಂದು ತಿಳಿಯದಂತಾಗಿತ್ತು. ಆದರೂ ಬೇರೆ ದಾರಿಯಿಲ್ಲದೆ ಅವನನ್ನ ಹಿಂಬಾಲಿಸಿದಳು. ಹಸಿರು ಕಾಡಿನ ನಡುವೆ ಒಂದು ಮಣ್ಣಿನ ರಸ್ತೆ ಇತ್ತು. ಅಲ್ಲಿ ಗಾಡಿಯ ಚಕ್ರಗಳ ಗುರುತುಗಳು ಮೂಡಿದ್ದವು. ಬಹಳ ದೂರ ನಡೆದ ಮೇಲೆ ಸಣ್ಣದೊಂದು ಹಳ್ಳಿ ಕಾಣಿಸಿತು. ಬೆಳಗಿನ ಚಳಿ, ಮಂಜಿಗೆ ಜನರು ಇನ್ನೂ ಮನೆಯಿಂದ ಹೊರಬಂದಿರಲಿಲ್ಲ. ಅಲ್ಲಿನ ಮನೆಗಳ ಪಕ್ಕದಲ್ಲಿ ಕುರಿಗಳ ದೊಡ್ಡಿಯಿದೆ. ಕೇಳಿ ಬರುತ್ತಿದ್ದ ಶಬ್ದ ಮೌನವಾಗಿದ್ದ ಆ ಪರಿಸರದಲ್ಲಿ ಕರ್ಕಶವಾಗಿತ್ತು. ರಮ್ಯಾ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವುದನ್ನು ಕಂಡ ಚೇತನ್, ನೋಡು ರಮ್ಯಾ, ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಸುಮ್ಮನೆ ಇಷ್ಟೊಂದು ಕುತೂಹಲದಿಂದ ಸುತ್ತಮುತ್ತ ನೋಡುವುದನ್ನು ಬಿಟ್ಟು ಬಿಡು ಎಂದನು. ನನ್ನ ಇಷ್ಟ, ನಾನು ಹೇಗೆ ಬೇಕಾದರೂ ನೋಡುತ್ತೇನೆ, ನಿಮಗೇನು? ಅಂದಹಾಗೆ ಶಿಕ್ಷೆ ಅಂದಿರಲ್ಲ, ಅದು ಕೇವಲ ನನಗೆ ಮಾತ್ರವಲ್ಲ, ನೀವು ಕೂಡ ಈ ಕುರಿಗಳ ದೊಡ್ಡಿಯ ಪಕ್ಕದಲ್ಲೇ ಕಾಲ ಕಳೆಯಬೇಕಲ್ಲವೇ? ನಿಮ್ಮ ದೇಶ ಕೊಟ್ಟ ಈ ಶಿಕ್ಷೆ ನನಗಂತೂ ತುಂಬ ಇಷ್ಟ ಆಯಿತು ಎಂದು ರಮ್ಯಾ ನಗುತ್ತಾ ಅವಳನ್ನು ಕೆಣಕಿದಳು. ಚೇತನ್ ತಿರುಗೇಟು ನೀಡುತ್ತಾ, ಶಿಕ್ಷೆಯಲ್ಲಿ ಒಳ್ಳೆಯದು ಕೆಟ್ಟದ್ದು ಇರುತ್ತದೋ ನನಗಂತೂ ತಿಳಿಯದು. ಆದರೆ ಬಲಿ ಕೊಡುವ ಮುನ್ನ ಕುರಿಗಳಿಗೆ ಒಳ್ಳೆಯ ಮೇವು ಹಾಕುತ್ತಾರೆ ಎಂಬುದು ನಿನಗೆ ನೆನಪಿರಲಿ. ಇಲ್ಲಿ ಕೆಲವು ದಿನಗಳು ಕಳೆದ ಮೇಲೆ ಹೇಳು ನಮ್ಮ ದೇಶ ಹೇಗಿದೆ ಅಂತ ಎಂದಾಗ ರಮ್ಯಾಳ ಹಣೆಯಲ್ಲಿ ಆ ಚಳಿಯಲ್ಲೂ ಭಯದ ಬೆವರು ಮೂಡಿತ್ತು. ಅವಳು ಮೌನಕ್ಕೆ ಶರಣಾದಳು. ಮರದಿಂದ ನಿರ್ಮಿಸಿದ ಒಂದು ಪುಟ್ಟ ಮನೆ. ಮನೆಯ ಮುಂದೆ ಬಂದು ನಿಂತ ಚೇತನ್ ಗೇಟು ತೆರೆದು ಅವಳನ್ನು ಒಳಗೆ ಎಳೆದೊಯ್ದು ಬಾಗಿಲು ಹಾಕಿದನು. ಮನೆ ನೋಡಲು ಲಕ್ಷಣವಾಗಿದ್ದರೂ ಯಾವುದೇ ಆಧುನಿಕ ಸೌಲಭ್ಯಗಳಿರಲಿಲ್ಲ. ಹಳೆ ಸೋಫಾ, ಒಂದು ಪುಟ್ಟ ಟಿವಿ, ರೇಡಿಯೋ ಮತ್ತು ಕೆಲವು ಮರದ ಪೀಠೋಪಕರಣಗಳಷ್ಟೇ ಅಲ್ಲಿದ್ದವು. ಅಡುಗೆ ಮನೆಗೆ ಹೋದ ಚೇತನ್ನನ್ನು ಹಿಂಬಾಲಿಸಿದ ರಮ್ಯಾ, ಇದು ಯಾರ ಮನೆ? ಇಲ್ಲಿ ಯಾಕೆ ಹೊಸದು ಏನೂ ಇಲ್ಲ, ಎಲ್ಲವೂ ಹಳೆಯದಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದಳು. ಹೌದೌದು, ಹೊಸ ಮದುಮಕ್ಕಳು ಬರುತ್ತಾರೆ ಎಂದು ಇಲ್ಲಿ ಸೋಫಾ, ಬೆಡ್ರೂಮ್ ಎಲ್ಲ ಡೆಕೋರೇಟ್ ಮಾಡಿ ನಿನ್ನ ಕೈಯಲ್ಲಿ ಹಾಲಿನ ಗ್ಲಾಸ್ ಕೊಟ್ಟು ಕಳುಹಿಸಲು ಇದೇನು ನಿನ್ನ ಊರಲ್ಲ, ಶಿಕ್ಷೆ ಅನುಭವಿಸಲು ಬಂದಿದ್ದೀಯ, ನೆನಪಿರಲಿ ಎಂದು ಚೇತನ್ ರೇಗಿದನು. ಮಿಸ್ಟರ್ ಕೇಡಿ, ನಿನ್ನ ಮಾತು ಮಿತಿ ಮೀರುತ್ತಿದೆ ಎಂದು ರಮ್ಯಾ ಬೈಯಲು ಬಾಯಿ ತೆರೆದಾಗಲೇ ಮನೆಯ ಹೊರಗೆ ಯಾರೋ ಮಾತನಾಡಿದ ಶಬ್ದ ಕೇಳಿಸಿತು. ಯಾರಾದರೂ ಸಹಾಯಕ್ಕೆ ಸಿಗಬಹುದು ಎಂಬ ಆಸೆಯಿಂದ ರಮ್ಯಾ ಹೊರಗೆ ಓಡಲು ಹೋದಳು. ಗಾಬರಿಯಾದ ಚೇತನ್ ಅವಳನ್ನು ತಡೆಯಲು ಕೈ ಹಿಡಿದು ಎಳೆದ. ಆ ರಭಸಕ್ಕೆ ಇಬ್ಬರೂ ಆಯತಪ್ಪಿ ನೆಲದ ಮೇಲೆ ಬಿದ್ದರು. ಅವಳ ತುಟಿಗಳು ಅವನ ಕೆನ್ನೆಯನ್ನ ಸವರಿದ್ದವು. ಅದೇ ಕ್ಷಣಕ್ಕೆ ಬಾಗಿಲು ತೆರೆದು ಒಳಬಂದ ಯುವತಿಯೊಬ್ಬಳು ಅಲ್ಲಿನ ದೃಶ್ಯ ಕಂಡು ದಂಗಾಗಿ ನಿಂತಳು. ಆ ಆಘಾತದಿಂದ ರಮ್ಯಾ ಹೊರಬರುವ ಮೊದಲೇ ಚೇತನ್ ಆ ಯುವತಿಯನ್ನು ನೋಡಿ ಮುಗುಳ್ನಕ್ಕನು. ಅವನ ಆ ನಗು ಎಷ್ಟು ಸುಂದರವಾಗಿತ್ತು ಎಂದರೆ ರಮ್ಯಾಳಿಗೆ ಅಚ್ಚರಿಯಾಯಿತು. ಇವನ ಈ ಮುದ್ದಾದ ನಗು ಈ ಅಪರಿಚಿತ ಯುವತಿಗೆ ಮಾತ್ರ ಮೀಸಲೇ ಎಂಬ ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಕೊರೆಯತೊಡಗಿತ್ತು. ನೀವು ನಾಳೆ ಬರುತ್ತೀರಿ ಅಂದುಕೊಂಡಿದ್ದೆ, ಇವತ್ತೇ ಬಂದಿದ್ದು ನೋಡಿ ಖುಷಿಯಾಯಿತು. ಅಂದಹಾಗೆ ಇವರ್ಯಾರು, ನಿಮ್ಮ ಗೆಳತಿಯೇ? ಆಕೆ ಸಂಶಯದ ನೋಟ ರಮ್ಯಾಳ ಮೇಲಿತ್ತು. ಅದನ್ನು ಗಮನಿಸಿದ ಚೇತನ್, ಹೌದು, ಇವಳು ನನ್ನ ಸ್ನೇಹಿತೆ ಆಗಬೇಕು. ನಿನ್ನನ್ನು ನೋಡುವುದಕ್ಕೆ ನನಗೆ ಸಂತೋಷವಾಯಿತು. ಇಲ್ಲಿಗೆ ಬಂದ ಉದ್ದೇಶವೇನು ಎಂದು ಕೇಳಿದ. ಓ ಅದಾ, ಬೆಳಗ್ಗಿನ ತಿಂಡಿಗೆ ನೀವು ನಮ್ಮ ಮನೆಗೆ ಬರಬೇಕೆಂದು ಅಮ್ಮನ ಆಸೆ, ಅದಕ್ಕೆ ಕರೆಯಲು ಬಂದೆ. ಬನ್ನಿ ಹೋಗೋಣ, ಅಪ್ಪ ನಿಮ್ಮ ಹತ್ತಿರ ಕೆಲಸದ ವಿಷಯ ಮಾತನಾಡಬೇಕಂತೆ ಎಂದಳು ಆ ಯುವತಿ. ಸರಿ, ರೆಡಿಯಾಗಿ ಸ್ವಲ್ಪ ಹೊತ್ತಿನಲ್ಲಿ ಬರುತ್ತೇನೆ, ನೀನು ಹೋಗು ಎಂದು ಚೇತನ್ ಅವಳನ್ನು ಕಳುಹಿಸಿಕೊಟ್ಟ. ಆ ಯುವತಿ ಅಷ್ಟು ಸುಂದರವಾಗಿ ಕನ್ನಡ ಮಾತನಾಡಿದ್ದನ್ನು ಕೇಳಿ ರಮ್ಯಾಳಿಗೆ ಅಚ್ಚರಿಯಾಯಿತು. ಇಲ್ಲಿ ಕನ್ನಡ ಮಾತನಾಡುವವರು ಇದ್ದಾರಾ ಎಂದು ಕುತೂಹಲದಿಂದ ಕೇಳಿದಳು. ಹ್ಮ್, ಇಲ್ಲಿ ಒಂದೆರಡು ಕುಟುಂಬಗಳು ಕನ್ನಡ ಮತ್ತು ಹಿಂದಿ ಮಾತನಾಡುತ್ತವೆ. ಉಳಿದವರೆಲ್ಲ ಇಲ್ಲಿಯ ಸ್ಥಳೀಯ ಭಾಷೆ ಬಳಸುತ್ತಾರೆ. ಇದು ಗಡಿ ಪ್ರದೇಶ, ನಿನಗೆ ಇಷ್ಟ ಬಂದಂತೆ ಓಡಾಡುವಂತಿಲ್ಲ. ಎಲ್ಲರಿಗೂ ನಾನು ನಿನ್ನನ್ನು ಸ್ನೇಹಿತೆ ಎಂದೇ ಪರಿಚಯಿಸುತ್ತೇನೆ. ಅಪ್ಪಿತಪ್ಪಿಯೂ ನಾನು ನಿನ್ನ ಗಂಡ ಎಂದು ಯಾರಿಗೂ ಹೇಳಬೇಡ ಎಂದು ಚೇತನ್ ಕಟ್ಟುನಿಟ್ಟಾಗಿ ಹೇಳಿದನು. ಚೇತನ್ ಮಾತು ಕೇಳಿ ರಮ್ಯಾಳಿಗೆ ಸಿಟ್ಟು ನೆತ್ತಿಗೇರಿತ್ತು. ನಾನ್ಯಾಕೆ ಸುಳ್ಳು ಹೇಳಲಿ, ಏನಿದೆಯೋ ಅದನ್ನೇ ಹೇಳುತ್ತೇನೆ. ನೀನು ಏನು ಮಾಡುತ್ತೀರೋ ಮಾಡಿಕೊಳ್ಳಿ ಎಂದು ಹಠ ಹಿಡಿದು ಕುಳಿತಳು. ನೋಡು ರಮ್ಯಾ, ನಾನಿಲ್ಲಿ ಒಬ್ಬ ಆರ್ಮಿ ಆಫೀಸರ್ ಆಗಿ ಬಂದಿದ್ದೇನೆ. ಇಲ್ಲಿರುವವರೆಲ್ಲ ಯೋಧರೇ. ಇಂಡಿಯಾಗೆ ಹೋಗುವ ಮುಂಚೆ ನಾನಿಲ್ಲೇ ಕೆಲಸ ಮಾಡುತ್ತಿದ್ದೆ. ಸಣ್ಣನಿರುವಾಗಲೇ ನನ್ನ ಪೋಷಕರು ಮತ್ತು ಆ ಯುವತಿ ಪೋಷಕರು ನಮಗೆ ಮದುವೆಯ ನಿಶ್ಚಯಿಸಿದ್ದರು. ಆದರೆ ಅಪಘಾತದಲ್ಲಿ ನನ್ನ ಪೋಷಕರು ತೀರಿಕೊಂಡ ಮೇಲೆ ನನಗಿಲ್ಲಿ ಇರಲು ಮನಸ್ಸಾಗಲಿಲ್ಲ. ಹಾಗಾಗಿ ಗೂಢಚಾರ ಇಲಾಖೆಗೆ ಸೇರಿ ಇಂಡಿಯಾಗೆ ಬಂದೆ. ಅಲ್ಲಿ ನಾನು ವಹಿಸಿದ ಕೆಲಸ ಸರಿಯಾಗಿ ಮಾಡದಿದ್ದಕ್ಕೆ ನನ್ನನ್ನು ಮತ್ತೆ ಇಲ್ಲಿ ಕಳುಹಿಸಿದ್ದಾರೆ ಎಂದು ತನ್ನ ಕತೆ ಬಿಚ್ಚಿಟ್ಟನು. ನಿನ್ನ ವಿಷಯ ಎಲ್ಲರಿಗೂ ತಿಳಿದು ಹೋದ ಕಾರಣ ಮೇಲಧಿಕಾರಿಗಳ ಆದೇಶದಂತೆ ನಾನು ನಿನ್ನನ್ನು ಅಲ್ಲೇ ಕೊಲ್ಲಬೇಕಿತ್ತು. ಆದರೆ ನಾನೇ ಇಮೇಲ್ ಮೂಲಕ ಬೇಡಿಕೊಂಡು ನಿನ್ನನ್ನು ಇಲ್ಲಿಗೆ ಕರೆತಂದಿದ್ದೇನೆ. ಇಲ್ಲಿ ನಿನಗೆ ಪ್ರಾಣದ ಭಯವಿಲ್ಲ. ಆದರೆ ನೀನು ಇಲ್ಲಿಂದ ವಾಪಸ್ ಹೋಗುವಂತಿಲ್ಲ. ನಿನಗೆ ಇಲ್ಲೇ ಪೌರತ್ವ ಕೊಡಿಸಿ ನಿನಗೆ ಗೊತ್ತಿರುವ ಸತ್ಯ ಹೊರಹೋಗದಂತೆ ಮಾಡುವುದು ನಮ್ಮವರ ಉದ್ದೇಶ.
ನಿನ್ನ ದೇಶ ಬಿಟ್ಟು ಇಲ್ಲಿರುವುದು ಕಷ್ಟ ಎಂದು ನನಗೂ ಗೊತ್ತು. ಆದರೆ ನಾನು ಅಸಹಾಯಕ. ನಿನ್ನನ್ನು ಕೊಲ್ಲಲು ನನ್ನಿಂದ ಆಗಲಿಲ್ಲ, ಮುಂದೆ ಆಗುವುದೂ ಇಲ್ಲ. ಕಾರಣವೇನೆಂದು ನನಗೂ ತಿಳಿಯದು. ಪ್ರೀತಿ ಪ್ರೇಮದ ಬಗ್ಗೆ ನನಗೆ ಗೊತ್ತಿಲ್ಲದಿದ್ದರೂ ನೀನು ನನ್ನ ಜವಾಬ್ದಾರಿ ಎಂದು ಮಾತ್ರ ಗೊತ್ತು. ಎಷ್ಟೇ ಕಷ್ಟ ಬಂದರೂ ನಿನ್ನನ್ನು ಕಾಪಾಡುತ್ತೇನೆ, ಇದು ನನ್ನ ಭರವಸೆ ಎಂದ ಚೇತನ್. ರಮ್ಯಾಳಿಗೆ ತಾನು ಇಲ್ಲಿ ಶಾಶ್ವತವಾಗಿ ಇರಬೇಕೆಂಬ ಮಾತು ಕೇಳಿ ಎದೆಯೇ ಒಡೆದಂತಾಯಿತು. ಯಾವ ಜನ್ಮದ ಪಾಪವೋ ಇದು ಎಂದು ಅಳುತ್ತಾ ಹತಾಶೆಯಿಂದ ತಲೆ ಬಡಿದುಕೊಂಡಳು. ಅವಳ ಕಣ್ಣೀರು ನೋಡಿ ಚೇತನ್ ಅವಳ ಕೈ ಹಿಡಿದು ಮಂಡಿಯೂರಿ ಕುಳಿತು ಸಮಾಧಾನ ಮಾಡಿದನು. ಕ್ಷಮಿಸು, ನಮ್ಮ ಹಣೆಬರಹದಲ್ಲಿ ಏನಿದೆಯೋ ಅದೇ ಆಗುತ್ತದೆ. ವಾಸ್ತವವನ್ನು ಒಪ್ಪಿಕೊಳ್ಳಲು ಪ್ರಯತ್ನಿಸು. ನಾನು ಯಾವಾಗಲೂ ನಿನ್ನ ಜೊತೆಗಿರುತ್ತೇನೆ ಎಂದನು. ಪ್ಲೀಸ್, ಹೇಗಾದರೂ ಮಾಡಿ ನನ್ನನ್ನು ವಾಪಸ್ ಕರೆದುಕೊಂಡು ಹೋಗಿ, ನಾನ್ಯಾರಿಗೂ ಏನೂ ಹೇಳಲ್ಲ ಎಂದು ಅಳುತ್ತಾ ಅವನ ಎದೆಗೆ ಒರಗಿದಳು. ರಮ್ಯಾಳನ್ನು ಕಂಡು ಚೇತನ್ ಮರುಗಿದನು. ಸರಿ, ಖಂಡಿತ ಪ್ರಯತ್ನಿಸುತ್ತೇನೆ. ಅಲ್ಲಿಯವರೆಗೂ ನೀನು ಇಲ್ಲಿ ಹೊಂದಿಕೊಳ್ಳಲು ಪ್ರಯತ್ನಿಸು ಎಂದು ಸುಳ್ಳೇ ಆದರೂ ಅವಳಿಗೆ ಸಮಾಧಾನ ಹೇಳಿದನು. ಇದು ಅಂದುಕೊಂಡಷ್ಟು ಸುಲಭಲ್ಲ, ಇದಕ್ಕೆ ತನ್ನ ಪ್ರಾಣವೇ ಹೋಗಬಹುದು ಎಂದು ಅವನಿಗೆ ತಿಳಿದಿತ್ತು. ಹ್ಮ್, ಈಗ ಸ್ವಲ್ಪ ಸಮಾಧಾನವಾಯಿತು. ವಾಪಸ್ ಹೋಗಲು ಎಷ್ಟು ಸಮಯ ಬೇಕಾಗಬಹುದು ಎಂದು ರಮ್ಯಾ ಕಣ್ಣೀರು ಒರೆಸಿಕೊಳ್ಳುತ್ತಾ ಕೇಳಿದನು. ಚೇತನ್ ನಗುತ್ತಾ, ತಿಂಗಳುಗಳ ವರ್ಷ ಬೇಕು. ನಿನಗೆ ಒಬ್ಬಳೇ ಇರಲು ಬೇಸರವಾದರೆ ಒಂದು ವರ್ಷದೊಳಗೆ ಒಂದು ಪುಟ್ಟ ಮಗು ನಿನ್ನ ಕೈ ಸೇರಿದರೆ ಸಮಯ ಹೋಗಿದ್ದೇ ತಿಳಿಯುವುದಿಲ್ಲ. ಹೇಗೋ ನೀನು ನನ್ನನ್ನು ಗಂಡ ಎಂದು ಒಪ್ಪಿಕೊಂಡಿದ್ದೀಯಲ್ಲ, ಸಂಸಾರ ಹಾಯಾಗಿರಬಹುದು ಎಂದು ಕಣ್ಣೊಡೆದು ತಮಾಷೆ ಮಾಡಿದನು. ರಮ್ಯಾಳಿಗೆ ಮೊದಲು ಅರ್ಥವಾಗಲಿಲ್ಲ. ಆಮೇಲೆ ವಿಷಯ ತಿಳಿದು ತುಸು ಕೋಪದಿಂದ ದೂರ ಸರಿದು, ಹೀಗೆಲ್ಲ ಯೋಚಿಸಬೇಡ, ಎರಡು ವರ್ಷ ಕಳೆದೇ ಹೋಗುತ್ತದೆ. ಈಗ ನಾನು ತಯಾರಾಗಬೇಕು, ರೂಮ್ ತೋರಿಸು ಎಂದಳು. ಚೇತನ್ ನಗುತ್ತಾ ರೂಮ್ ತೋರಿಸಿ ಸ್ನಾನಕ್ಕೆ ನೀರು ಕಾಯಿಸಲು ಹೋದನು. ರಮ್ಯಾ ಕಿಟಕಿಯಿಂದ ಬೆಟ್ಟಗಳನ್ನು ನೋಡುತ್ತಾ ನಿಂತಳು. ಅವನು ನನ್ನನ್ನು ಯಾಕೆ ಕೊಲ್ಲಲಿಲ್ಲ, ನನ್ನ ಮೇಲೆ ಅವನಿಗೆ ಇಷ್ಟವಿದೆಯೇ ಎಂದು ಯೋಚಿಸುತ್ತಿರುವಾಗ ಗಾಳಿಗೆ ಅಲ್ಲಾಡಿದ ಮಾಂಗಲ್ಯ ಸರ ಅವಳಿಗೆ ಒಂದು ಸತ್ಯವನ್ನು ನೆನಪಿಸಿತು. ದೇಶ, ಭಾಷೆ ಏನೇ ಇರಲಿ, ಅವರಿಬ್ಬರೂ ಈಗ ವಿವಾಹ ಬಂಧನದಲ್ಲಿ ಬೆಸೆದಿದ್ದರು. ಮುಂದೇನಾಗುತ್ತದೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಕುತೂಹಲದಿಂದ ಕಾಯ್ತಿರಿ. ಜೊತೆಗೆ ಮರೆಯದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಸದಾ ಕಾಯ್ತಾ ಇರ್ತೇನೆ.